ಶ್ರೀರಂಗಪಟ್ಟಣ ಬೀದರ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಸಾಣಿಕೆರೆ ಔಟ್ ಪೋಸ್ಟ್ ಠಾಣೆ ಆರಂಭವಾಗಿ ಶತಮಾನ ಕಳೆದರೂ ಇಂದಿಗೂ ಪೊಲೀಸ್ ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸುವ ಯಾವ ಸೌಭಾಗ್ಯವೂ ಸಿಕ್ಕಿಲ್ಲ. ಪ್ರಿಯ ವೀಕ್ಷಕರೇ, ಹೌದು, 1912ರಲ್ಲಿ ಬ್ರಿಟಿಷ್ನವರು ಆಡಳಿತದಲ್ಲಿ ಇದ್ದಾಗ ನಿರ್ಮಾಣ ಮಾಡಿದ ಸಾಣಿಕೆರೆ ಉಪ ಪೊಲೀಸ್ ಠಾಣೆ ಚಿತ್ರಣ ಅಂದಿನಿಂದ ಇಂದಿನವರೆಗೂ ಯಾವುದೇ ಬದಲಾವಣೆ ಕಂಡಿಲ್ಲ. ಇತ್ತ ಜಿಲ್ಲಾ ಪೊಲೀಸ್ ಇಲಾಖೆ ಶತಮಾನೋತ್ಸವ ಕಾರ್ಯಕ್ರಮವನ್ನು ಆಚರಿಸಿ ಸಂಭ್ರಮಿಸಿತು. ಇದರ ಸವಿ ನೆನಪಿಗಾಗಿ ಆದರೂ ಸೋರುತ್ತಿರುವ ಕೊಠಡಿಗಳನ್ನು ತೆರವುಗೊಳಿಸಿ ಹೊಸ ಕಟ್ಟಡವಾಗಲಿ ಇಲ್ಲವೇ ಪೊಲೀಸ್ ಠಾಣೆಯನ್ನು ಉನ್ನತೀಕರಿಸುವ ಕೆಲಸವಾಗುತ್ತಿಲ್ಲ. ಇಲ್ಲಿ ಹೈವೇ ಹಾದು ಹೋಗಿರುವುದರಿಂದ ಸಾಕಷ್ಟು ಅಪಘಾತಗಳು ಮತ್ತು ಕ್ರೈಮ್ ಪ್ರಕರಣಗಳು ನಡೆಯುತ್ತಿರುತ್ತವೆ. ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸಿದರೆ ರಾತ್ರಿ ಸಮಯದಲ್ಲಿ ತಕ್ಷಣವೇ ಅಪಘಾತವಾದ ಸ್ಥಳಕ್ಕೆ ಹೋಗಲು ಅನುಕೂಲವಾಗುತ್ತದೆ ಮತ್ತು ಸಿಬ್ಬಂದಿಗಳ ಹೆಚ್ಚಳದಿಂದ ಅಪಘಾತಗಳ ಕಡಿವಾಣ ಹಾಕಲು ಸಾಕಷ್ಟು ಅನುಕೂಲವಾಗುತ್ತದೆ. ಸಾಣಿಕೆರೆ ಉಪಠಾಣೆ ಆಗಿರುವುದರಿಂದ ಯಾವುದೇ ಸೌಲಭ್ಯಗಳು ಇಲ್ಲದೆ ಹೆಸರಿಗಷ್ಟೇ ಠಾಣೆಯಾಗಿದ್ದು, ಚಳ್ಳಕೆರೆ ಠಾಣೆಯಿಂದಲೇ ಎಲ್ಲವೂ ಆಗುವಂತಾಗಿದೆ. ಇನ್ನು ಹಂಚಿನಿಂದ ನಿರ್ಮಿಸಿದ ಠಾಣೆಗೆ 100 ವರ್ಷ ಕಳೆದರೂ ಸರ್ಕಾರ ಕಾಯಕಲ್ಪ ನೀಡುವ ಕೆಲಸ ಮಾಡುತ್ತಿಲ್ಲ. ಹೀಗಾಗಿ ಮನೆಗಳು ಸೋರುತ್ತಿರುವುದರಿಂದ ಪೊಲೀಸ್ ಸಿಬ್ಬಂದಿ ಇದರಲ್ಲಿಯೇ ಕರ್ತವ್ಯ ನಿರ್ವಹಿಸಬೇಕಿದೆ. ಸಾಣಿಕೆರೆ ಉಪಠಾಣೆಗೆ ಚಳ್ಳಕೆರೆಯಿಂದಲೇ ಒಬ್ಬ ಎಎಸ್ಐ ಮತ್ತು ಇಬ್ಬರು ಪಿಸಿಗಳನ್ನು ನಿಯೋಜಿಸಲಾಗಿದೆ. ವಿಶೇಷ ಏನಪ್ಪಾ ಅಂದರೆ, ಬಹುತೇಕ ವಿವಾಹವಾಗದ ಪಿಸಿಗಳನ್ನೇ ಇಲ್ಲಿಗೆ ನಿಯೋಜಿಸಲಾಗುತ್ತಿದೆ. ಕಾರಣ, ವಸತಿ ಗೃಹಗಳು ಬಿದ್ದು ಹೋಗಿ ವರ್ಷಗಳೇ ಕಳೆದಿವೆ. ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿ ಮತ್ತು ಇಲಾಖೆಯಿಂದ ಮನವಿ ಕಳಿಸಿದರೂ ಸರ್ಕಾರ ವಸತಿ ಗೃಹ ನಿರ್ಮಿಸುವ ಗೋಜಿಗೆ ಹೋಗುತ್ತಿಲ್ಲ. ಹೀಗಾಗಿ ಚಳ್ಳಕೆರೆ ಠಾಣೆಯಿಂದ ಮದುವೆಯಾಗದ ಯುವ ಪೊಲೀಸರನ್ನೇ ಇಲ್ಲಿಗೆ ನಿಯೋಜಿಸಲಾಗುತ್ತಿದ್ದು, ಸಿಬ್ಬಂದಿಗಳು ಠಾಣೆಯಲ್ಲಿ ಡ್ಯೂಟಿ.